ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಪ್ರಧಾನಿ ಮೋದಿಯವರ ಭಾಷಣ ನಿನ್ನೆದು, ಅದರಲ್ಲಿ ಮುಖ್ಯವಾಗಿ ಅವರು ಪ್ರಸ್ತಾಪ ಮಾಡಿದ್ದು ಸ್ವಾವಲಂಬನೆ ಬಗ್ಗೆ, ದೇಶೀಯತೆ ಬಗ್ಗೆ. ನಾವು ನೋಡ್ಕೊಂಡು ಹೋದರೆ ಇದರ ಮೂಲ ಇರೋದು ಗಾಂಧಿ ತತ್ವಗಳಲ್ಲಿ. ಹೇಗೆ ವಿಶ್ಲೇಷಿಸ್ತೀರಿ?
ಒಂದು, ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಸುಮಾರು ಮೂವತ್ತೈದು ನಿಮಿಷಗಳ ಭಾಷಣ. ಸೊ ಈ ಭಾಷಣದಲ್ಲಿ ಅವರು ಬಹಳ ಮುಖ್ಯವಾಗಿ ಮಾತನಾಡಿದ್ದು ಆತ್ಮನಿರ್ಭರತಾ ಅಂತ. ಆತ್ಮನಿರ್ಭರತ ಅಂದರೆ ಸೆಲ್ಫ್ ರಿಲಯನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್, ಇದು ಸೊ ಸ್ವಾವಲಂಬನೆ ಅಂತ ಹೇಳಿದ್ದು. ಅದಕ್ಕೆ ಅವರು ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದು. ಹಾಗೆಯೇ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಒಂದು ಪ್ಯಾಕೇಜನ್ನು ಅವರು ಪ್ರಕಟಿಸಿದ್ರು. ಆ ಪ್ಯಾಕೇಜಿನ ವಿವರಗಳನ್ನು ನೀಡಿಲ್ಲ. ಆ ವಿವರಗಳನ್ನು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ನೀಡ್ತಾರೆ ಅಂತ ಹೇಳಿದರು. ಸೊ ಇವೆರಡು ಅಂಶಗಳನ್ನು ಬಿಟ್ಟರೆ ಉಳಿದಂತೆ ಏನೂ ಇರಲಿಲ್ಲ ಅವ್ರ ಭಾಷಣದಲ್ಲಿ ಗಮನಿಸಿದರೆ. ಎಂದಿನ ಮೋದಿ ಆಗಿರಲಿಲ್ಲ. ಅದು ಹೇಗೆ ಅಂತ ವಿಶ್ಲೇಷಣೆ ಮಾಡೋಣ. ಆದರೆ ಅವರ ಮೂವತ್ತೈದು ನಿಮಿಷಗಳಲ್ಲಿ ಭಾಳ ಮೂರ್ನಾಲ್ಕು ಬಾರಿ ಅವರು ಸಂಸ್ಕೃತ ಶ್ಲೋಕಗಳನ್ನು ಕೋಟ್ ಮಾಡಿದ್ರು. ನಂತರ ಇಪ್ಪತ್ತೊಂದನೇ ಶತಮಾನ ಭಾರತದ ಶತಮಾನ ಅಂತ ಅದು. ಸೊ ಎಮೋಷ್ ಎಮೋಷ್ನಲಿ ಭಾರತೀಯರನ್ನು ಹಿಡಿದಿಡುವ ಅವರ ತಂತ್ರಗಾರಿಕೆ ಭಾಷಣಗಳು ಏನಿರ್ತವೆ, ಆ ತಂತ್ರಗಾರಿಕೆ ಇತ್ತು. ಸೊ ಆ ತಂತ್ರಗಾರಿಕೆ ಇದ್ದರೂ ಕೂಡ ಆ ತಂತ್ರಗಾರಿಕೆಯನ್ನು ಎಂದಿನಂತೆ ಅವ್ರಿಗೆ ಬಳಸೋದಕ್ಕೆ ಸಾಧ್ಯ ಆಗಿಲ್ಲ. ಅವರ ಇಡೀ ಧ್ವನಿಯ ಏರಿಳಿತದಲ್ಲಿ ಎಮೋಷ್ನಲಿ ಒಂದು ಸ್ವಲ್ಪ ಸೋತ ಬ ನಾಯಕನ ಹಾಗೆ ಕಾಣ್ತಾ ಇದ್ರು. ಅದು ಅನಿವಾರ್ಯ, ಯಾಕಂದರೆ ಸೋತ ಭಾರತ ಇದು ನಾವು ಬೆಳೆಸಿ ಆಯಿತಾ. ಓಕೆ, ಮೂವತ್ತೈದು ನಿಮಿಷದಲ್ಲಿ ಅವರು ಮೊದಲು ಆತ್ಮನಿರ್ಭರತೆಯ ಬಗ್ಗೆ ಮಾತಾಡೋಣ. ಅದು ಸ್ವಾವಲಂಬನೆ. ಈ ದೇಶಕ್ಕೆ ಸ್ವಾವಲಂಬನೆಯ ಪಾಠ ಕಲಿಸಿದವರು ನರೇಂದ್ರ ಮೋದಿನೋ ಆರ್ ಎಸ್ ಎಸ್ಸೋ ಸಂಘ ಪರಿವಾರ ಅಲ್ಲ. ಈ ದೇಶಕ್ಕೆ ಸ್ವಾವಲಂಬನೆಯ ಮೊದಲ ಪಾಠವನ್ನು ಕಲಿಸಿದವರು ಮಹಾತ್ಮ ಗಾಂಧಿ. ಅವರು ನಿನ್ನೆ ಆಡಿರುವ ಬಹುತೇಕ ಮಾತುಗಳು ಏನಿದ್ವು ಅದು ಗಾಂಧಿವಾದದ ಪ್ರತೀಕದಂತೆ ಕಾಣ್ತಾ ಇತ್ತು. ಗಾಂಧಿ ಏನು ಹೇಳ್ತಾ ಇದ್ರು, ಕಾಂಗ್ರೆಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಹೇಳ್ತು, ಅದೇ ಮಾತುಗಳ ಪುನರಾವರ್ತನೆಯಾದ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಕಾಣ್ತಾ ಇತ್ತು. ಸೊ ಗಾಂಧಿ ಹೇಳಿರುವ ಶಾಂತಿ ಸೌಹಾರ್ದತೆ ಬಗ್ಗೆ ಏನು ಮೋದಿ ಮಾತಾಡಲಿಲ್ಲ, ಸಾವಿನ ಬಗ್ಗೆ ಮಾತಾಡಿದ್ರು. ಗಾಂಧಿ ಅದನ್ನು ಇನ್ನೂ ಹತ್ತಿರಕ್ಕೆ ಹೋಗಿ ಗ್ರಾಮ ಸ್ವರಾಜ್ಯದ ಬಗ್ಗೆ ಮಾತಾಡಿದರು. ಪ್ರತಿಯೊಂದು ಗ್ರಾಮ ಹೇಗೆ ಸೆಲ್ಫ್ ರಿಲಯನ್ಸ್ ಆಗಬೇಕು ಅನ್ನೋದನ್ನು ಗಾಂಧಿ ಹೇಳ್ತಾ ಇದ್ರು. ಗಾಂಧಿ ಆರ್ಥಿಕತೆಯ ಮೂಲ ದ್ರವ್ಯ, ಮೂಲ ಶಕ್ತಿ ಗೌಡ್ರೆ ಇರುವುದು ಅದರಲ್ಲಿ ಸ್ವಾವಲಂಬನೆ. ಸೊ ಅದನ್ನು ಬಹಳ ಮುಖ್ಯವಾಗಿ ಮೋದಿಯವರು ನಿನ್ನೆ ಪ್ರಸ್ತಾಪ ಮಾಡಿದ್ರು. ಸೊ ಪ್ರಸ್ತಾಪ ಮಾಡ್ತಾನೆ ಅವರು ಹೇಳಿದ್ದು, ಈಗೇನೋ ಮೇ ಹದಿನೇಳಕ್ಕೆ ಮುಗಿದೋಗ್ಬಿಡುತ್ತೆ, ನೆಕ್ಸ್ಟ್ ಏನು ಅನ್ನುವುದು. ಸೊ ಅವ್ರು ಇನ್ನೊಂದು ಸೂಚನೆ ಕೊಟ್ಟಿದ್ದು, ಕೌಂಟ್ ಡೌನ್ ಏನಿದೆ ಇದೇನಿದೆ ಸಾರಿ ಲಾಕ್ಡೌನ್ ಏನಿದೆ ಅದು ಬೇರೆ ರೂಪದಲ್ಲಿ ಬರುತ್ತೆ ಅನ್ನುವ ಮಾತನ್ನು ಅವ್ರು ಹೇಳಿದರು. ಅದು ರೂಪ ಯಾವುದು ಅಂತ ಹೇಳಿಲ್ಲ, ಬೇರೆ ರೀತಿ ಬರುತ್ತೆ. ಅಂದರೆ ಹಿ ಕ್ಲಾರಿಫೈಡ್, ಲಾಕ್ಡೌನ್ ಅನ್ನೋದು ಈ ದೇಶದಲ್ಲಿ ಮುಗಿದಿಲ್ಲ, ಇನ್ನು ಮುಗಿಯುವ ಸ್ಥಿತಿನೂ ಇಲ್ಲ ಅನ್ನುವುದನ್ನು ಮೋದಿ ಒಪ್ಪಿಕೊಂಡರು. ಐವತ್ತಾರು ಇಂಚಿನ ಎದೆಯ ಮೋದಿ ಕೂಡ ಒಂದು ರೀತಿಯಲ್ಲಿ ಸೋತ ನಾಯಕರಂತೆ ನಿನ್ನೆ ಕಾಣ್ತಾ ಇದ್ರು. ಅವ್ರ ಮುಂದೆ ಬೇರೆ ದಾರಿ ಇರಲಿಲ್ಲ. ಅದ್ರ ಮುಂದೆ ಅದೇ ಅವರ ಜಾಗದಲ್ಲಿ ಯಾರಿದ್ರೂ ಅವ್ರ ಸ್ಥಿತಿ ಇದಕ್ಕಿಂತ ಬೇರೆ ಆಗುತ್ತೆ ಅಂತ ನನಗೇನನ್ನಲ್ಲ, ರಾಹುಲ್ ಗಾಂಧಿ ಇದ್ದರೂ ಹಾಗೆ ಆಗ್ತಿತ್ತು. ಆದರೆ ಇಡೀ ಅವರ ಅಪ್ರೋಚಲ್ಲಿರುವ ವೈಫಲ್ಯಗಳು ಕಾಣ್ತಾ ಇತ್ತು. ಅದನ್ನು ಮುಚ್ಚಿಕೊಳ್ಳುವ ಒಂದು ಯಂತ್ರ ಯತ್ನವನ್ನು ಮೋದಿಜಿ ಅವರು ಮಾಡಿದ್ರು ಅಂತ ಕಾಣುತ್ತೆ. ಅವರು ಅಂತ ಹೇಳ್ತಾರೆ, scientist say that the novel corona virus will be a part of our life for a very long time, but we can't let our lives remain confined around it. We will wear a mask and maintain social distancing, but we will not let it affect us. ಅಂದರೆ ಎಲ್ಲ ಚಟುವಟಿಕೆಗಳು ಪ್ರಾರಂಭ ಆಗ ಅನಿವಾರ್ಯತೆ ಇದೆ, ನಾವು ಪ್ರಾರಂಭ ಮಾಡ್ತೀವಿ, ಆದರೆ ನಾವು ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಹಾಕ್ಕೊಂಡು ಹೋಗ್ತೀವಿ, ಸೋಷಿಯಲ್ ಡಿಸ್ಟೆನ್ಸಿಂಗನ್ನು ಕಾಪಾಡ್ತೀವಿ, ಬಟ್ ಉಳಿದ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗುತ್ತವೆ ಅನ್ನುವ ಒಂದು ಸೂಚನೆ ಕಾಣ್ತಾ ಇತ್ತು. ಅದಕ್ಕೆ ಪೂರಕವಾಗಿ ಅವರು ಈ ಇಪ್ಪತ್ತು ಲಕ್ಷ ರೂಪಾಯಿ ಪ್ಯಾಕೇಜನ್ನು ಪ್ರಕಟ ಮಾಡಿದ್ದು ಅಂತ ನನಗೆ ಅನಿಸುತ್ತೆ. ಎಸ್,
ದೊಡ್ಡ ಮಟ್ಟದ ಆರ್ಥಿಕ ಕುಸಿತ ಕಾಣ್ತಾ ಇರುವ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ತುಂಬ ಒಂಥರ ದಯನೀಯ ಸ್ಥಿತಿಗೆ ತಲುಪಿರುವ ಈ ಸಂದರ್ಭದಲ್ಲಿ ಈ ಪ್ಯಾಕೇಜ್ ಯಾವ ರೀತಿಯ ಪರಿಣಾಮವನ್ನು ಬೀರಬಲ್ಲದು?
ಇಂಥ ಒಂದು ಪ್ಯಾಕೇಜ್ನ ಅನಿವಾರ್ಯತೆ ಇತ್ತು, ಅದು ಅನುಮಾನನೇ ಇಲ್ಲ. ಈಗ ಅದರ ಜೊತೆಗೆ ಇದು ನಮ್ಮ ಜಿ ಡಿ ಪಿಯ ಪ್ರತಿಶತ ಹತ್ತರಷ್ಟು. It's a very big package, no doubt about that. ಈ ಪ್ಯಾಕೇಜ್ ಪ್ರಕಟ ಮಾಡುವುದರಲ್ಲಿ ಏನು, ಜಪಾನ್ ಮತ್ತು ಅಮೇರಿಕಾದ ನಂತರ ಭಾರತನೇ ಅತಿ ಹೆಚ್ಚಿನ ಮೊತ್ತವನ್ನು ಪ್ರಕಟ ಮಾಡಿದ್ದು. ಸೊ ಈ ಪ್ಯಾಕೇಜ್ ಬೇಕಾಗಿತ್ತು. ಈ ಪ್ಯಾಕೇಜಿನ ಉದ್ದೇಶ ನಮ್ಮ ಆರ್ಥಿಕತೆಯ ಪುನಶ್ಚೇತನವೇ ಆಗಿದೆ. ನನಗೆ ಇರೋದಲ್ಲ, ನಮ್ಮ ಆರ್ಥಿಕತೆಯ ಪುನಶ್ಚೇತನವೇ ಆಗಿದೆ. ಆದ್ದರಿಂದ ನಮ್ಮ ಹತ್ತು ಪರ್ಸೆಂಟ್ ಜಿ ಡಿ ಪಿ ಪ್ರಮಾಣದಷ್ಟು ಏನಿದೆ ನಮ್ಮದು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ, that is the first thing that. ಅದ್ರ ವಿವರಗಳು ಇನ್ನೂ ಲಭ್ಯ ಇಲ್ಲ. ಸೊ ಯಾರಿಗೆ ಅಂತ ಈಗ ಬಂದಿರುವ ವರದಿಗಳ ಪ್ರಕಾರ, ಸೊ ಮೋದಿ ಸರ್ಕಾರ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಪುನಶ್ಚೇತನಕ್ಕೆ ಇದರ ಇದನ್ನು ಬಳಸ್ತಾರೆ. ನೀವು ಮೋದಿ ಭಾಷಣದವನ್ನು ಗಮನಿಸ್ತಾ ಹೋದರೆ ಅವರು ಅಗ್ರಿಕಲ್ಚರ್ನ ಪ್ರಸ್ತಾಪ ಮಾಡಿದ್ದಾರೆ. ಅದರಿಂದ ಅಗ್ರಿಕಲ್ಚರ್ ಸೆಕ್ಟ್ರಿಗೆ ಏನಾದರೂ ಮಾಡ್ಬೋದೇನೋ ಅಂತ. ಯಾಕಂದರೆ ನೀವು ಸೆಲ್ಫ್ ರಿಲಯನ್ಸ್, ಸ್ವಾವಲಂಬನೆ ಬಗ್ಗೆ ಮಾತನಾಡುವಾಗ ನಾವು ಅಗ್ರಿಕಲ್ಚರ್ ಬಿಟ್ಟು ಮಾತಾಡೋಕ್ಕಾಗಲ್ಲ. ಇದು ಈ ದೇಶದ ಬೆನ್ನೆಲುಬು ಕೃಷಿ. ಆದ್ದರಿಂದ ಕೃಷಿಗೆ ಅವರು ಏನು ಮಾಡಬಹುದು ಅಂತ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸಪ್ಲೈ ಆ್ಯಂಡ್ ಡಿಮಾಂಡ್ ಅಂತ ಮೋದಿ ನಿನ್ನೆ ಒಂದು ಮಾತಾಡಿದ್ರು. ಸೊ ಸಪ್ಲೈ ಆ್ಯಂಡ್ ಡಿಮಾಂಡ್ ಅಂದರೆ ನೀವು ಉತ್ಪಾದನೆ ಮಾಡೋದು ಏನಿದ್ದಾರೆ ಸಣ್ಣ ಕೈಗಾರಿಕಾ, ಮಧ್ಯ ಕೈಗಾರಿಕಾ ಅವರು ಅವ್ರು ಸಪ್ಲೈ ಮಾಡ್ತಾರೆ. ಡಿಮಾಂಡ್ ಕ್ರಿಯೇಟ್ ಆಗಬೇಕು ಅಂದರೆ ಜನರಲ್ ಪರ್ಚೇಸಿಂಗ್ ಕೆಪಾಸಿಟಿ ಇರಬೇಕು. ಸೊ ಸಪ್ಲೈ ಆ್ಯಂಡ್ ಡಿಮಾಂಡ್ ಬ್ಯಾಲೆನ್ಸನ್ನು ಕಾಪಾಡಬೇಕು ಅನ್ನುವುದು ಮೋದಿ ಉದ್ದೇಶ. ಆದರೆ ಡಿಮ್ಯಾಂಡ್ ಕ್ರಿಯೇಟ್ ಮಾಡೋದಕ್ಕೆ ಅವ್ರು ಏನಾದ್ರು ಮಾಡಬೇಕು, ಜನರ ಕೈಲಿ ಹಣ, ಅದಕ್ಕೆ ಈ ಪ್ಯಾಕೇಜಲ್ಲಿ ಏನಾದರೂ ಇದೆಯಾ? ಸೊ ಇದನ್ನೇನಾದರೂ ನಿರ್ಮಲಾ ಸೀತಾರಾಮನ್ ಜಿ ಅವರು ಅವರೇನಾದರೂ ಒದಗಿಸ್ತಾರ? ಅದು ಇವತ್ತು ಬರುತ್ತೆ. ಬಟ್ ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಯು ಸಿ ಇದು ಒಮ್ಮೆಲೆ ಪ್ರಕಟ ಆಗಲ್ಲ ಅನ್ನೋದು. ಸೊ ಮೋದಿಯವ್ರ ಪ್ರಕಾರ ಹಂತ ಹಂತವಾಗಿ ಆಗತ್ತೆ. ಅದು ಮೊದಲ ಪ್ರಕಟಣೆ ಇವತ್ತು ಬರ್ಬೋದು ಅಂತ. ಇವತ್ತು ಬಂದರೆ ಅದು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಬರ್ಬೋದು, ಹೀಗೆ ಬರುತ್ತೆ. ಅದು ಒಮ್ಮೆಲೆ ಇದು ಮಾಡೋದಲ್ಲ. ಅದರ ಜೊತೆಗೆ ಇನ್ನೊಂದು ನನಗೆ ಕುತೂಹಲಕರವಾದ್ದು ಅಂದರೆ, ಈ ಪ್ಯಾಕೇಜ್ನಲ್ಲಿ ಈಗಾಗಲೇ ಪ್ರಕಟ ಮಾಡಿದ್ದ one point seven lakhs crores ಏನಿದೆ, ಒಂದು ಪಾಯಿಂಟ್ ಏಳು ಲಕ್ಷ ಕೋಟಿ ಇದು ಈಗಾಗಲೇ ಪ್ರಕಟ ಮಾಡಿದರು ಅದು ರಿಸರ್ವ್ ಬ್ಯಾಂಕ್ ಇವರು ನಿರ್ಮಲಾ, ಅದು ಇದರಲ್ಲೂ ಇನ್ವಾಲ್ವ್ ಆಗಿದೆಯೋ ಇಲ್ಲೋ ಅನ್ನೋ ಕ್ಲಾರಿಫಿಕೇಷನ್ ಇಲ್ಲ. ಮತ್ತು ಒನ್ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ಕ್ರೋರ್ಸ್ದೇ ತಾ ಪ್ರಾರಂಭ ಆದ ಯಾವ ಲಕ್ಷಣಗಳು ಕಾಣ್ತಾ ಇಲ್ಲ ನನಗೆ. ಸೊ ಆದ್ದರಿಂದ ಈ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿದು ಏನಿದೆ ಇದನ್ನು ಯಾವ ರೀತಿ ಮಾಡ್ತಾರೆ, ಯಾವ್ಯಾವುದಕ್ಕೆ ಇದು ಈ ಬೆನಿಫಿಟ್ಸ್ ಪ್ಯಾಕೇಜ್ ಚೆನ್ನಾಗಿದೆ ಅಂತ ಎಲ್ಲರೂ ಭಾಷಣ ಹೊಡಿತಾರೆ. ನಮ್ಮ ಮಾಧ್ಯಮ ಸ್ನೇಹಿತರಂತೂ ಒಬ್ರಿಗಂತ ಒಬ್ರಿಗೆ ಖುಷಿ ಆಗ್ಬಿಡುತ್ತೆ, ತಮ್ಮ ಕಿಸೆಗೆ ಇಪ್ಪತ್ತು ಲಕ್ಷ ಬಂದ್ಬಿಡ್ತು, ಇಪ್ಪತ್ತು ಲಕ್ಷ ಕೋಟಿ ಬಂದ್ಬಿಡ್ತು ಅಂತ ಕನ್ನಡದ ಮೇಜರ್ ಚಾನಲ್ನ ಮೇಜರ್ ಆ್ಯಂಕರ್ಗಳು, ನನ್ನಂಥ ಸಣ್ಣ ಆ್ಯಂಕರ್ಗಳಲ್ಲ, ಮೊದಲ ಟಾಪ್ ಆ್ಯಂಕರ್ಗಳೆಲ್ಲ ಹೇಳಾಗೋಯ್ತು. ಆ ತರಕಿ ಬಂತು ಇಪ್ಪತ್ತು ಲಕ್ಷ ಕೋಟಿ ಮೋದಿ ಅವರು, ಮೋದಿ ಮೋಡಿ ಬಂತು ಬಂತು ತಮ್ಮ ಕಿಸೆಗೆ ಬಂತು ಅಂತ. ಆದರೆ ನನಗೆ ಅನ್ನಿಸುವುದೇನಿದೆ, ಮೇನ್ ಇಡೀ ಸಮಸ್ಯೆ ಈ ಸಂದರ್ಭದಲ್ಲಿ ವಲಸೆ ಕಾರ್ಮಿಕರ ಸಮಸ್ಯೆ ಇದೆ, ಊಟಕ್ಕಿಲ್ಲದಿರುವ ಸಮಸ್ಯೆ, ಇದು ಯಾವುದೂ ಕೂಡ ಪ್ರಧಾನಿ ತಮ್ಮ ಭಾಷಣದಲ್ಲಿ ಯಾಕೆ ಪ್ರಸ್ತಾಪ ಮಾಡಿಲ್ಲ ಅಂತ. ಜನರಿಗೆ ನಡೆದು ನಡೆದು ಹೋಗ್ತಿದ್ದಾರೆ. ಹಲವಾರು ಇಸಿ ಹೃದಯ ವಿದ್ರಾವಕ ಕಥೆಗಳು ದಿನದಿಂದ ದಿನಕ್ಕೆ ಬರ್ತಿವೆ. ನೋವು, ದುಃಖ, ಅಸಹಾಯಕತೆ ತಾಂಡವ ಆಡ್ತಾ ಇದೆ. ನಮ್ಮ ಪ್ರಧಾನಿ ಇದ್ರ ಬಗ್ಗೆ ಏನಾದರೂ ಒಂದು ಪ್ರಸ್ತಾಪ ಮಾಡ್ತಾರ ಅಂತ ಅಂದ್ಕೊಂಡಿದ್ದೆ, ಬಟ್ ಅಂಥ ಪ್ರಸ್ತಾಪಗಳು ಕಾಣ್ತಾ ಇಲ್ಲ. ಹಾಗೆ ನೋಡೋಕ್ಕೆ ಸೀರಿಯಸ್ ಆದ ಆರ್ಥಿಕ ವಿಚಾರಗಳನ್ನು ನಮ್ಮ ಪ್ರಧಾನಿ ಎಲ್ಲ ಹೇಳಿದರೆ ಇಲ್ಲ, ಅವರು ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ ಅಂತ ಹೇಳಿ ಮುಗಿಸ್ಬಿಟ್ಟಿದ್ದಾರೆ. <laughs> That is the situation.
ಕೆಲವು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಪ್ರಕಟವಾದ ಇದು ನೋಡಿದಾಗ ಅಂದರೆ ಒಂದು ನಿರೀಕ್ಷೆ ಇತ್ತು, ನೀವು ಹೇಳಿದಾಗೆ ಈ ವಲಸೆ ಕಾರ್ಮಿಕರ ಸಮಸ್ಯೆ ಬಗ್ಗೆ ಅವರು ವಿಶೇಷವಾಗಿ ಪ್ರಸ್ತಾಪಿಸಬಹುದು ತಮ್ಮ ಭಾಷಣದಲ್ಲಿ ಮೋದಿಯವರು ಅಂತ. ಬಟ್ ಅದು ಬರಲೇ ಇಲ್ಲ. ಅಂದರೆ ಇದು ಒಂದು ಮರೆಮಾಚುವ ಯತ್ನ, ಒಂದು ದೊಡ್ಡ ದಯನೀಯ ಸ್ಥಿತಿಯನ್ನ, ಈ ದೇಶ ಎದುರಿಸ್ತಿರುವ ಒಂದು ಸಂಕಷ್ಟಕರ ಸ್ಥಿತಿನ ಬದಿಗಿಟ್ಟು ಒಂದು ಒಂದು ಫ್ಯಾಂಟಸಿಯನ್ನು ಕ್ರಿಯೇಟ್ ಮಾಡುವುದು ಮಾತ್ರ ಯತ್ನ ಕಾಣಿಸ್ತಾ ಇದೆಯಾ?
ಮೋದಿಯವರ ಅಪ್ರೋಚ್ ಹಾಗೆ, he will create. ನೋಡಿ, ಅವರು ಅವರ ಭಾಷಣ ಪ್ರಾರಂಭದಲ್ಲಿ ಭಾರತದ ವೈಭವದ ದಿನಗಳನ್ನು ನೆನಪಿಸ್ತಾ ಹೋಗ್ತಾರೆ ಸಂಸ್ಕೃತ ಶ್ಲೋಕ ಹೇಳುವ ಮೂಲಕ. ಅಂದರೆ ಅವರು ತಾವು ಹಿಂದೂ ಹೃದಯ ಸಾಮ್ರಾಟ ಅನ್ನುವ ಒಂದು ಬಿರುದು ಏನು ಅವ್ರಿಗೆ ಬೇಕು ಅಂತ ಅನಿಸುತ್ತೆ. ಶಿವಾಜಿ ನಂತರ ಇವರೊಂಥರ, ಬಾಲ್ ಠಾಕ್ರೆ ನಂತರ ಇವರು ಒಂಥರ ಹಿಂದೂ ಹೃದಯ ಸಾಮ್ರಾಟ ಅಂತ ಅವರ ಅಪ್ರೋಚ್ಗಳೆಲ್ಲ ಹಾಗೆ ಇರ್ತವೆ. ಸೊ ಅವರು ಯಾವತ್ತೂ ಕೂಡ ಬ್ಯಾಟ್ ಮಾಡುವುದು ಈ ಪಾಪ್ಯುಲಾರಿಟಿ, ಪಾಪ್ಯುಲರ್ ಇದಕ್ಕಾಗಿ, ನಿಮ್ಮ ಜನಪ್ರಿಯತೆಯನ್ನು ಉಳಿಸಿಕೊಳ್ಳುವುದಕ್ಕೆ, ಗಳಿಸಿಕೊಳ್ಳುವುದಕ್ಕೆ ಬೇಕಾದಂತೆ ಅವ್ರು ಮಾತನಾಡ್ತಾರೆ. ಆದ್ದರಿಂದ ಅವರ ಇಡೀ ಮಾತಿನಲ್ಲಿ ಪ್ರಾಮಾಣಿಕತೆಯ ಪ್ರಶ್ನೆ ಯಾಕೆ ಬರುತ್ತೆ ಅಂದರೆ, ಅವರು ಯಾವತ್ತೂ ಹೃದಯದ ಮೂಲಕ ಮಾತನಾಡಲ್ಲ, ಅವರು ಮನಸ್ಸಿನ ಮೂಲಕ ಮಾತನಾಡ್ತಾರೆ. ಅವರು ಒಂದು ಭಾಷಣ ಮಾಡೋಕ್ಕೆ ಬರಬೇಕಾದ್ರೆ ನೀವು ಅವರ ಕಾಸ್ಟ್ಯೂಮಿಂದ ನೋಡಿ, it's well designed, ಭಾಳ ಪರ್ಫೆಕ್ಟ್. ಅಂದರೆ ಮಾರ್ಕೆಟಿಂಗ್ ಬೇಕಾದ ಎಲ್ಲ ಸ್ಟ್ರಾಟಜಿಗಳು ಮೋದಿ ಅವರ ಹತ್ರ ಇರ್ತವೆ. Is a very good marketing person. So ಅವ್ರು ಸುತ್ತಮುತ್ತಲು ಇರೋರು ಯಾರೋ ಹೇಳ್ಬೋದು, ಅವರ ಕ್ವೈನ್ ಮಾಡ್ತಾ ಹೋಗೋದು ನೋಡಿ. ಅವರು ಈಗ ನಿಮಗೆ ಗೊತ್ತಿದೆ, ನಿನ್ನೆ ಒಂದು ಹೇಳಿದ್ರು, ಏನು ಲೋಕಲ್ ವೋಕಲ್ ಆಗಬೇಕು ಸ ಅಲ್ವಾ? ಲೋಕಲ್ ವೋಕಲ್ ಅಂತ ಅನ್ನೋದು ಅದು ಒಂಥರ ಆದಿಪ್ರಾಸ ಅಂತ್ಯಪ್ರಾಸ ಅನ್ನೋ ಟೈಪ್ ಇದು ಪಾಪ್ಯುಲರ್. ಈ ಸಿನಿಮಾಗಳಲ್ಲಿ ಹಾಸ್ಯ ಕಲಾವಿದರು ಅವರು ಇವರು ಮಾಡ್ತಿರ್ತಾರೆ, ಎಂಡ್ ಪ್ರಾಸ ಇರಬೇಕು, ಮಧ್ಯ ಭಾಳ ಸ್ಪರ್ಧೆಗೆ ಈ ದೇಶ ಗಾಂಧಿಯನ್ನು ನೆನಪು ಮಾಡ್ಕೋಬೇಕಿತ್ತು. ಅವರು ಗುಜರಾತ್ನಿಂದ ಬಂದವರು. ಮಹಾತ್ಮ ಗಾಂಧಿ ಸ್ವಾವಲಂಬನೆಯ ಪಾಠವನ್ನು ಈ ದೇಶಕ್ಕೆ ಕಲಿಸಿದ್ರು. ಆ ಕಾರಣಕ್ಕೆ ವಿದೇಶಿ ಬಟ್ಟೆಗಳನ್ನು ಸುಡುವ ಹೋರಾಟಗಳು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಡೀತು. ಸ್ವದೇಶೀಯತೆ ಬಗ್ಗೆ ಮಾತನಾಡಿ, ಅದ್ರ ಬಗ್ಗೆ ಅವ್ರು ಮಾತನಾಡಿ. ಆದರೆ ತಾನೇ ಅವರು ಅದನ್ನ ಹೇಳ್ತಾರೆ, ಖಾದಿ ಬಟ್ಟೆ ಹಾಕಬೇಕು ಅಂತ ತಾನು ಕರೆ ನೀಡದೆ ಭಾಷಣದಲ್ಲಿ ಮೋದಿ ಸಾಹೇಬ್ರು ಹೇಳ್ತಾರೆ. ಸೊ ಆ ಕರೆ ಅಂತ ಇದ್ದಕ್ಕಿದ್ದಾಗ ದೇಶದಲ್ಲಿ ಜನ ಖಾದಿ ಹಾಕೊಳ್ಳೋಕೆ ಶುರು ಮಾಡಿದ್ರು ಅಂತ. ಆದರೆ ಗಾಂಧಿ ಹೆಸರು ಹೇಳಲ್ಲ. ನನಗೆ ಐರನಿ ಅನ್ಸೋದು ಏನು ಗೊತ್ತಾಗ್ಬಿಟ್ರೆ, ಯಾರು ಗೋಡ್ಸೆವಾದದ ಪ್ರತಿಪಾದಕರಿದ್ದಾರೆ ಅವರು ಗಾಂಧಿಯ ಬಗ್ಗೆ ಮಾತನಾಡುವ ಅನಿವಾರ್ಯತೆ ಬಂದಿದೆ, ಆದರೆ ಗಾಂಧಿ ಹೆಸರನ್ನು ಹೇಳಲ್ಲ. ಮೋದಿ ನಿನ್ನೆ ನಿನ್ನೆ ಇದಾಗಿತ್ತು, ಈ ದೇಶದ ಆರ್ಥಿಕತೆಯ ಬುನಾದಿ ಗಾಂಧಿ ಆರ್ಥಿಕತೆ ಆಗಬೇಕಾಗಿತ್ತು ಅಂತ ಅವ್ರು ಹೇಳಬೇಕಾಗಿತ್ತು. ಇವತ್ತಿನ ದಿನ ನಾವು ಉಳಿದಿದ್ದರೆ, ಈವನ್ ಫಾರ್ the ಎರಡು ಸಾವಿರದ ಒಂಬತ್ತರಲ್ಲಿ ದೇಶದಲ್ಲಿ ಏನು ಇದಾಯಿತು, ಸ್ಲೋ ಡೌನ್ ಆಗಿ ಆಯಿತು, ಆಗಲೂ ಇಂಡಿಯಾ ವಿಶ್ವದೆಲ್ಲ ಎದುರು ನಿಲ್ಲಿಸಿದ್ದು because ಇದರ ಬೇಸ್ನಿಂದ. ನಮ್ಮ ಬೇಸ್ನಲ್ಲಿ ಸ್ವಾವಲಂಬನೆಯ ಒಂದು ಆಮ್ಲಜನಕ ಇದೆ. ನಮ್ಮ ಗ್ರಾಮಗಳು ಒಂದು ರೀತಿಯಲ್ಲಿ ಸ್ವಾವಲಂಬಿಗಳು ಇವತ್ತು ಆಗಿವೆ. ನಮ್ಮ ಗ್ರಾಮಗಳನ್ನ ಯೂನಿಟ್ ಆಗಿ ತಗೊಂಡ್ರೆ ಅವರ ಅವಲಂಬನೆ ಬೇರೆ ಕಡೆಯಿಂದ ಜಾಸ್ತಿ ಇಲ್ಲ, ಅವ್ರು ಬೇಕಾದವ್ರು ದುಡ್ಕೋತಾರೆ ಇರ್ತಾರೆ. ಇವತ್ತು ನಾವು ಬೇರೆ ಕಡೆ ಅವಲಂಬನೆ ಆಗದೆ ರೀತಿಯಲ್ಲಿ ಮಾಡಬೇಕಾಗಿದೆ. ಬಟ್ ಇದಕ್ಕೆ ಬೇರೆ ರೀತಿ ಅವರ ಸ್ವಾವಲಂಬನೆ ಮಾತನಾಡಿದ್ರೆ, ನಿನ್ನೆ ನಾನು ಯಾವುದೋ ವಾಹಿನಿಯಲ್ಲಿ ನೋಡಿದೆ, ಹಾ ಚೀನಾ ಮುಗಿಸ್ಬಿಟ್ರು ಕಣ್ರಿ, ಚೀನಾ ಮೋದಿ ಮುಗಿಸ್ಬಿಟ್ರು ಸ್ವಾವಲಂಬನೆ ಅಂತೇಳಿ ಏನದು. ಅದ್ರ ಜೊತೆಗೆ ಚೀನಾದಲ್ಲಿರುವ ಬಹುತೇಕ ಕಂಪ್ನಿಗಳು ಭಾರತಕ್ಕೆ ಬರ್ತಾರೆ. That is wrong. ಯಾಕಂದರೆ ಇವತ್ತೇ ನಾನು ವಿಶ್ವ ನೋಬೆಲ್ ಪ್ರಶಸ್ತಿ ವಿಜೇತ ಅರ್ಥ ಬ್ಯಾನರ್ಜಿ ಅವರ ಇದನ್ನು ನೋಡಿದೆ. ಅವರು ಬಹುಮಟ್ಟಿಗೆ ಆಗ ಸ ಇಂಡಸ್ಟ್ರಿಗಳು ಚೀನಾ ಅಂದೇ ಇಲ್ಲಿ ಬರ್ತವೆ ಅಂತ ನಂಬೋದು ಕಷ್ಟ ಅಂತ ಅಂತಾರೆ, ಬರೋದು ಬರ ಬರಲ್ಲ ಅಂತ. ಸೊ ಆ ಸಿಚುವೇಶನ್ ನಿರ್ಮಾಣ ಆಗಿಲ್ಲ. ಆದರೆ ಇದಕ್ಕಿದ್ದ ನಾವು ಬೇರೆ ಇದನ್ನು ಕೊಡ್ತಾ ಹೋಗ್ತೀವಿ. ಅದನ್ನೇ ನಾನು ಮೊದಲು ಪ್ರಸ್ತಾಪ ಮಾಡಿದ್ದು, ಲೋಕಲ್ ವೋಕಲ್ ಮಾಡಿ. ಅಂದರೆ ಈ ಸಿ ಎಷ್ಟು ಚೀಪ್ ರೇಟಿನ ಭಾಷಣಗಳು, ಡೈಲಾಗ್ಗಳು ನೋಡಿ. ನೀವು ಲೋಕಲ್ ಅಂದರೆ ಸ್ಥಳೀಯ ಸಂಸ್ಥೆಗಳೇ, ಸ್ಥಳೀಯ ಇಂಡಸ್ಟ್ರಿಗಳೇನಿವೆ ಭಾರತೀಯವಾದ್ದು ಅವರು ಬೆಳೆಸಬೇಕು ಅನ್ನೋದು ಮಾತು. ಅದು ನೇರವಾಗಿ ಹಾಕಪ್ಪ, ಅದು ಯಾಕೆ ಲೋಕಲ್ಲು ವೋಕಲ್ಲು ಅಂದ್ಕೊಂಡು ಮಾತಾಡ್ತಿಲ್ಲ, ಬಗ್ಗೆ ಪ್ರಚಾರ ಮಾಡಬೇಕು. ನಾವು ಸ್ವ ಸ್ವಾವಲಂಬಿ ಆಗಬೇಕು, ದೇಶೀಯತೆ ಇರಬೇಕು. ಇದನ್ನು ಸರಳವಾಗಿ ನಾಟಕೀಯತೆ ಇಲ್ಲದೆ ನಾನು ನಮ್ಮ ಪ್ರಧಾನಿ ಹೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ ಮಾಡ್ತಾ ಇದ್ದೆ, ಬಟ್ ರಾಂಗ್. ಅವರು ನಾಟಕೀಯತೆ ಇಲ್ಲದೆ ಯಾವತ್ತೂ ಮಾತಾಡಲ್ಲ, ಇವು ಲ್ಯಾಡ್. ಬಟ್ ನಿನ್ನೆ ಭಾಷಣದಲ್ಲಿ ನನ್ನ ನಾಟಕೀಯತೆ ಕಡಿಮೆ ಆಗಿದೆ, because ಒಂಥರ ಡೌನ್ ಆಗಿ ಕಾಣ್ತಾರೆ. ಅಂದರೆ ಜವಾಬ್ದಾರಿ ನನಗೆ ಇದಿದೆ, ಯಾಕಂದರೆ ಸಾಮಾನ್ಯ ಆದ್ದಲ್ಲ ಇದು. ಆರ್ಥಿಕ ಹಿಂಜರಿತ, ಕುಸಿತಗಳು, ಇನ್ನೊಂದು ಮತ್ತೊಂದು, ಯಾರಾದರೂ ಕೂಡ ತಲೆ ಕೆಟ್ಟು ಹೋಗೋದೇ ಮೋದಿಯವರಿಗೆ ಅಂತೇನೆ ಎಸ್ಪೆಷಲಿ ಅಲ್ಲ. ಬಟ್ ಆ ಒತ್ತಡ ಅವರ ಮುಖದಲ್ಲಿ ಕಾಣ್ತಾ ಇತ್ತು. ಅದರ ನಡುವೆ ಕೂಡ ಈ ಟ್ರೈ ಟು ಅವರ ವೋಟ್ ಬ್ಯಾಂಕನ್ನು, ಹಿಂದೂ ಹೃದಯ ಸಾಮ್ರಾಟ ಅನ್ನುವುದನ್ನು ಉಳಿಸಿಕೊಳ್ಳುವಂಥ ಒಂದು ಯತ್ನವನ್ನು ಮೋದಿ ಸಾಹೇಬರು ಮಾಡಿದ್ರು ಅಂತ.
ಗಾಂಧಿಯವರು ಏನು ಪ್ರಸ್ತಾಪಿಸ್ತಾರಲ್ಲ ಸಪ್ತ ಪಾತಕಗಳು, ಅದರಲ್ಲಿ ಈ ಅನೈತಿಕವಾದ ಸಂಪತ್ತು ಅನ್ನೋದು ಕೂಡ ಒಂದು. ನಮ್ಮ ದೇಶದ ಸ್ಥಿತಿಯನ್ನು ನೋಡಿಕೊಂಡ್ರೆ ಅಂಥದ್ದು ಇದೆ. ಏನು ಅತ್ಯಂತ ಶ್ರೀಮಂತರೇ ಮತ್ತಷ್ಟು ಶ್ರೀಮಂತರಾಗ್ತಾ ಇರುವಂಥದ್ದು, ನಮ್ಮ ವ್ಯವಸ್ಥೆ ಕೂಡ ಅವರನ್ನು ಮಾತ್ರ ಪೋಷಿಸ್ತಾ ಇರುವಂಥದ್ದು, ಹಸ್ಕೊಂಡಿರುವವನು ಹಸ್ಕೊಂಡು ಸಾಯ್ತಾನೆ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಇದು ವಾಸ್ತವ ನಾವು ಕಾಣ್ತಾ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಏನು ಮೋದಿಯವರು ಘೋಷಿಸಿರುವ ಈ ಪ್ಯಾಕೇಜು ನಿಜವಾದ ರೀತಿಯಲ್ಲಿ ವ್ಯವಸ್ಥೆ ಅದನ್ನ ಅನುಷ್ಠಾನಕ್ಕೆ ತರುವಲ್ಲಿ ಹೇಗೆ ಸಾಧ್ಯ? ಇವತ್ತು ಹಸಿತಾ ಇರುವವನು, ಇವತ್ತು ಕೂಲಿ ಕಾರ್ಮಿಕರು ವಲಸೆ ಒಂದು ಕಡೆಯಿಂದ ಒಂದು ಕಡೆ ಹೋಗುವಂಥ ಪರಿಸ್ಥಿತಿ ಇರುವಂಥ ಸಂದರ್ಭದಲ್ಲಿ ಹೇಗೆ ಅವರಿಗೆ ಸಿಗ್ತಾ ಸಿಗತ್ತೆ ಇದು ಅಂತ?
ಒಂದು, ನೀವು ಬಹುಮಟ್ಟಿಗೆ ಇವರ ಆರ್ಥಿಕತೆ ಇದೆಯಲ್ಲ, ಇದು ಉದ್ಯಮಿಗಳ ಪರವಾದ ಆರ್ಥಿಕತೆ ಅಂತ ತಿಳ್ಕೊಬಿಡ್ಬೇಕು ನಾವು. ಭಾಳ ಸ್ಪಷ್ಟ, ವ್ಯಾಪಾರಸ್ಥರ ಪರವಾಗಿ ಇರುವ ಆರ್ಥಿಕತೆ. ಇಡೀ ಬಿ ಜೆ ಪಿಯ ಆರ್ಥಿಕ ನೀತಿ ಬೆಳೆದು ಬಂದದ್ದೇ ವ್ಯಾಪಾರಿಗಳಿಗೆ ಬೆಂಬಲ ಕೊಡುವ ಮೂಲಕ. ಅದು ಎಂದೂ ಕೂಡ ಅವರ ಆರ್ಥಿಕ ನೀತಿಯಲ್ಲಿ ಬಡತನ ಅವ್ರಿಗೆ ಭಾಳ ಮುಖ್ಯವಾದ ಸಮಸ್ಯೆ ಆಗಿ ಕಾಡಿಲ್ಲ, ಹಸಿವು ಭಾಳ ಸು ಮುಖ್ಯವಾದ ಸಮಸ್ಯೆ ಆಗಿ ಕಾಡಿಲ್ಲ, ಅವರಿಗೆ ದೇವಸ್ಥಾನ ಭಾಳ ಮುಖ್ಯವಾದ ಸಮಸ್ಯೆ ಆಗಿ ಕಾಡುತ್ತೆ. ದೇ ಮಸೀದಿಗಳನ್ನು ಕೆಡವುವುದು ಮತ್ತು ದೇವಸ್ಥಾನವನ್ನು ಕಟ್ಟುವುದು ಭಾಳ ಮುಖ್ಯವಾದ ಸಮಸ್ಯೆ ಆಗಿ ಕಾಡುತ್ತೆ. ರಾಮ ಜಪ ಮಾಡೋದು ಭಾಳ ಮುಖ್ಯವಾದ ಸಮಸ್ಯೆ ಕಾಣುತ್ತೆ.
ಗೋವುಗಳನ್ನು ಉಳಿಸಿಕೊಳ್ಳುವುದು ಬಹಳ ಮುಖ್ಯವಾದ ಸಮಸ್ಯೆ ಕಾಡುತ್ತೆ ಅಲ್ವಾ. ಆಹಾರ ಪದ್ಧತಿಯ ಮೇಲೆ ಇಂಟರ್ಫಿಯರೆನ್ಸ್ ಆಗೋದು ಭಾಳ ಮುಖ್ಯವಾದ ಸಮಸ್ಯೆ ಕಾಡುತ್ತೆ. ಇಡೀ ದೇಶ ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಆಹಾರ ಪದ್ಧತಿ ಅಂತ ಇರಬೇಕು ಅನ್ನೋದು ಭಾಳ ಮುಖ್ಯವಾದ ಸಮಸ್ಯೆ ಆಗುತ್ತೆ. ಆದ್ದರಿಂದ ಹಸಿವಿನ ಬಗ್ಗೆ ಅವರು ಎಂದೂ ಕೂಡ ತಲೆ ಕೆಡಿಸಿಕೊಂಡ ಪಕ್ಷ ಅಲ್ವೇ ಅಲ್ಲ. ಸೊ ಈಗಲೂ ಕೊರೋನಾ ಬಂದ ಮೇಲೆ ಯು ಸಿ ಅವರು ಹಸಿವಿನ ಬಗ್ಗೆ ಅಂಥ ಗಂಭೀರವಾಗಿ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ ಅನ್ಸಲ್ಲ. ಯಾಕಂದರೆ ಅವರ ನೀತಿಯಿಂದಾಗಿಯೇ ವಲಸೆ ಕಾರ್ಮಿಕರ ಒಂದು ಸಮಸ್ಯೆ ಬೃಹದಾಕಾರವಾಗಿ ಬೆಳೆದು ನಿಂತುಬಿಟ್ಟಿದೆ. ಪ್ರತಿನಿತ್ಯ ಇನ್ಯಾನೋ ಹೃದಯ ಇದ್ದವನಿಗೆ ದುಃಖ ಆಗುತ್ತೆ. ಗರ್ಭಿಣಿ ಹೆಂಗಸರು, ಮತ್ತೊಬ್ಬರು ಇನ್ನೊಬ್ಬರು, ಅವರ ಹಸಿವು, ಅದರ ಹಿಂದಿನ ಕಥೆಗಳು, ನೋವು, ಇದೆಲ್ಲ ಕೂಡ ಆಡಳಿತ ವರ್ಗಕ್ಕೆ ಕಾಡಬೇಕಾಗಿತ್ತು. ನನಗೆ ಅದು ಕೂಡ ಕಾಣ್ತಾ ಇಲ್ಲ. ಸೊ ಆದ್ದರಿಂದ ಅವರ ಈಗ ಅನಿವಾರ್ಯವಾಗಿ ಅವರು ಗಾಂಧಿಯನ್ನು ಸ್ವೀಕಾರ ಮಾಡ್ತಾರೆ, ಸ್ವಾವಲಂಬನೆಯನ್ನು ಸ್ವೀಕಾರ ಮಾಡ್ತಾರೆ. ನನಗೆ ಅವರು ಈ ಸ್ವಾವಲಂಬನೆಯನ್ನು ಸ್ವೀಕಾರ ಮಾಡುವುದರಲ್ಲೂ ಅನುಮಾನಗಳು ಕಾಣ್ತವೆ ಅವರಿಗೆ. ಹೇಗೆ ಅಂದರೆ ದೇಶೀಯತೆ ಮತ್ತು ಸ್ವಾವಲಂಬನೆಯನ್ನು ಕೂಡ ಅವರು ಒಂದು ಕೋಮುವಾದದ ಅಸ್ತ್ರವನ್ನಾಗಿ ಬಳಸ್ಕೊಬಲ್ರು. ಅಂದರೆ ಕೋಮುವಾದವನ್ನು ಬಿಟ್ಟು ದೇಶೀಯತೆಯನ್ನು ಸ್ವಾವಲಂಬನೆಯನ್ನು ನೋಡೋದಕ್ಕೆ ಬಿ ಜೆ ಪಿ ಸಂಘ ಪರಿವಾರದವರಿಗಾಗಲ್ಲ, ಅದನ್ನು ಬಿಟ್ಟು ನೋಡೋಕ್ಕಾಗಲ್ಲ. ದೇಶೀಯತೆ ನಮಗೆ ಬೇಕಾದ್ದು, ಧಾರ್ಮಿಕತೆ ನಮಗೆ ಬೇಕಾದ್ದು, ಗಾಂಧಿ ಪ್ರೇರಿತವಾದ ಧಾರ್ಮಿಕತೆ ಮತ್ತು ಇದೇ ಆಗಿದೆ. ಗಾಂಧಿ ಒಬ್ಬ ಮಹಾನ್ ಧಾರ್ಮಿಕನಾದ ಮನುಷ್ಯ ಆಗಿದ್ದ ಅಲ್ವಾ. ಆದರೆ ಅವರು ಧಾರ್ಮಿಕರಾದ ಮನುಷ್ಯರು ಅನ್ನೋದಕ್ಕೆ ಕೋಮುವಾದಿ ಆಗಿರಲಿಲ್ಲ. ಅವರು ಬಹಳಷ್ಟು ಸಂದರ್ಭದಲ್ಲಿ ದಲಿತರ ಬಗ್ಗೆ ಅವರು ತೆಗೆದುಕೊಂಡ ನಿಲುವನ್ನು ದಲಿತ ನಾಯಕರು ಪ್ರಶ್ನಿಸಿದರೂ ಕೂಡ ದಲಿತರ ಬಗ್ಗೆ ಅವರಿಗಿರುವ ಕಳಕಳಿಯನ್ನು ಪ್ರಶ್ನಿಸೋಕೆ ಸಾಧ್ಯ ಇರಲಿಲ್ಲ. ಅದು ಗಾಂಧಿವಾದದ ಒಂದು ಮೂಲ ತತ್ವ ಆಗಿತ್ತು. ಆದರೆ ಇವರ ಸ್ವಾವಲಂಬನೆಯ ತತ್ವ ಏನಿದೆ, ಗಾಂಧಿಯಿಂದ ಎರ ಎರವಲು ಪಡೆದಾಗೆ ಕಾಡುವ ಈ ಸ್ವಾವಲಂಬನೆಯ ತತ್ವ ಏನಿದೆ ಅದರೊಳಗಡೆ ಈ ಅಂಶಗಳಿಲ್ಲ. ಯಾಕಂದರೆ ಗಾಂಧಿಯ ಧರ್ಮ ನಿರಪೇಕ್ಷತೆ ಅನ್ನುವುದು ಇಲ್ಲ, ಗಾಂಧಿಯ ಸರ್ವಧರ್ಮ ಸಮಭಾವ ಅನ್ನೋದಿಲ್ಲ. ಸೊ ಇಂತಹ ಅಂಶಗಳನ್ನು ಬಿಟ್ಟು ಅವರು ಸ್ವಾವಲಂಬನೆ ಎತ್ಕೋತಾರೆ. ಗಾಂಧಿಗೆ ಬಹಳ ಮುಖ್ಯವಾಗಿ ಕಾಡ್ತಾ ಇದ್ದ ಹಸುವಿನ ಸಮಸ್ಯೆ ಕೂಡ ಅವರು ಇವರಿಗೆ ಮುಖ್ಯವಾಗಿ ಕಾಣಲ್ಲ ಅದು ಅಲ್ವಾ. ಸೊ ಅದನ್ನು ಬಿಟ್ಟು ಸ್ವಾವಲಂಬನೆಯನ್ನು ಇವರಿಗೆ ಬೇಕಾದ ಭಾರತೀಯತೆಯ ಅಡಿಯಲ್ಲಿ ಸ್ವೀಕಾರ ಮಾಡ್ತಾ ಅದನ್ನು ಪ್ರೊಜೆಕ್ಟ್ ಮಾಡುವಂಥದ್ದು ಅದು ಆಗ್ಬೋದು ಅಂತ ನನಗೆ ಅನ್ಸುತ್ತೆ.
ನನಗೆ ಕಡೆಯದಾಗಿ ಪ್ರಸ್ತಾಪ ಮಾಡಬೇಕು ಅನ್ನೋದಾದರೆ, ಈ ದೇಶೀಯತೆ ಅನ್ನೋದು ಮತ್ತು ಸ್ವಾವಲಂಬನೆ ಅನ್ನೋದು ಇದಕ್ಕೆ ಇದರದೇ ಆದ ಒಂದು ಕಮಿಟ್ಮೆಂಟ್ ಬೇಕು, ಅದರ ಅದರ ಅನುಷ್ಠಾನಕ್ಕೆ ಒಂದು ಆತ್ಮಬಲ ಬೇಕು. ಅದು ಬರೀ ಭಾಷಣದಿಂದ ಸಾಧ್ಯ ಆಗುವಂಥದ್ದಲ್ಲ, ಇದು ಮೇಲ್ಮೇಲಿನ ಒಂದು ಘೋಷಣೆ ಮಾತ್ರ ಆಗೋಕೆ ಸಾ ಆಗಬಹುದಾ ಅಂತ
ಅನುಮಾನ ಇಲ್ಲ. ಇವರು ಗಾಂಧಿಯನ್ನು ಓದಬೇಕು, ಲೋಹಿಯನ್ನು ಓದಬೇಕು, ತಿಳ್ಕೊಳಕ್ಕೆ ಟ್ರೈ ಮಾಡಬೇಕು. ಬರೇ ಗೋಡ್ಸೆವಾದ ಇಟ್ಕೊಬಿಟ್ಟು ಬೇಕು ಬೇಕಾದ ಗಾಂಧಿವಾದವನ್ನು ಎರವಲು ಪಡ್ಕೊಂಡು ಗೋಡ್ಸೆವಾದವನ್ನು ಅನುಷ್ಠಾನಗೊಳಿಸುವ ಯತ್ನ ಇದ್ರೆ ದೇಶವನ್ನು ಉಳಿಸಲ್ಲ. ಬದಲಾಗಬೇಕು ಅವರು. ಅವ್ರಿಗೆ ನಿಜವಾದ ಇಂಡಿಯಾದ ಇವತ್ತಿನ ಸಮಸ್ಯೆಗೆ, ಗ್ಲೋಬಲ್ ಇವತ್ತಿನ ಸಮಸ್ಯೆಗೆ ಗಾಂಧಿವಾದ ಒಂದೇ ಪರಿಹಾರವೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಅಂತಹ ಒಂದು ನಿಜವಾದ ಗಾಂಧಿವಾದ ಏನಿದೆ ಆ ಗಾಂಧಿವಾದವನ್ನು ಸ್ವೀಕರಿಸುವಂತಾಗಬೇಕು. ಇವರು ಗಾಂಧಿವಾದವನ್ನು ಸ್ವೀಕರಿಸದಿದ್ದರೆ, ಸ್ವೀಕರಿಸುವುದಿದ್ದರೆ ಅವರು ಗೋಡ್ಸೆವಾದವನ್ನು ಬಿಡಬೇಕು. ಅವರು ಗೋಡ್ಸೆವಾದ ಬಿಡ್ತಾರೆ ಅಂತ ನನಗೆ ಅನ್ಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಾನು ಮತ್ತು ಗೌಡರು ಇನ್ನೊಂದು ಸಲ ಬರ್ತೀವಿ ಇನ್ನೊಂದು ಸುದ್ದಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.